ಇವತ್ತು ನಾನು ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ಅದೇನೆಂದರೆ, ಬಾಲ್ಯದಲ್ಲಿ ನಾವು ಅನುಭವಿಸುವ ಟ್ರಾಮಾಗಳಿರ್ತಾವಲ್ಲ, ಅದು ನಮ್ಮ ವಯಸ್ಸಾದ ಮೇಲೆ ಕೂಡ ಅದು ಯಾವುದೋ ಒಂದು ರೀತಿಯಿಂದ ನಮ್ಮ ಮೇಲೆ ಎಫೆಕ್ಟ್ ಮಾಡ್ತಾ ಇರುತ್ತೆ ಅನ್ನೋದು ಎಲ್ಲ ವೈದ್ಯರು ಅದನ್ನು ಒಪ್ತಾರೆ, ನಂಬ್ತಾರೆ.
ಏನಾದರೂ ಒಬ್ಬರೇ ರೂಮಲ್ಲಿ ಕೂತ್ಕೊಂಡು ಓದ್ಕೊಳ್ಳೋಕ್ಕಾಗಲಿ ಅಥವಾ ಒಬ್ಬರನ್ನೇ ಏನಾದರೂ ಬಿಟ್ಟಿದ ತಕ್ಷಣ ಜೋರಾಗಿ ಕಿವಿಯೆಲ್ಲ ಹಿಂಗೆ ಮುಚ್ಕೊಂಡು ಕಿರಿಚ್ತಾ ಇರ್ತಾನೆ, ನನ್ನನ್ನು ಯಾರೋ ಹಿಡ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಕೈಕಾಲು ಬಿಡ್ಸೋಕ್ಕೆ ಹೇಳಿ, ಮತ್ತು ನನ್ನ ಕೈಗಳನ್ನೆಲ್ಲ ಹಿಂದಕ್ಕೆ ಕಟ್ಟಕ್ಕೆ, ಕೈ ಕೈಗಳೆಲ್ಲ ಹಿಂಗೆ ಹಿಂದಕ್ಕೆ ಇಟ್ಕೊಳ್ಳೋದು, ಅವನಷ್ಟಕ್ಕವನೇ ಕೈಯೆಲ್ಲ ಹಿಂಗೆ ಹಿಂದಕ್ಕೆ ತೊಗೊಂಡ್ಬಿಡ್ತಾನೆ, ಹಿಂದಕ್ಕೆ ಹಿಂದಕ್ಕೆ ತಗೊಳ್ಳೋದು.
ಸಂಬಂಧಗಳಲ್ಲಿ ಏನೋ ಸಮಸ್ಯೆ ಇರುತ್ತೆ, ಹೆಂಡತಿ ಯಾವಾಗಲೂ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರ್ತಾಳೆ, ನೋಡಿದರೆ ಆಕೆಯ ಚೈಲ್ಡ್ಹುಡ್ಡಲ್ಲಿ ಏನೋ ಸಮಸ್ಯೆ ಇರುತ್ತೆ. ಗಂಡ ಏನೋ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರ್ತಾನೆ, ನೋಡಿದರೆ ಆತನ ಚೈಲ್ಡ್ಹುಡ್ಡಲ್ಲಿ ಏನೋ ಸಮಸ್ಯೆ ಆಗಿರುತ್ತೆ, ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ.
ಯಾಕೆಂದರೆ ತುಂಬ ಭಯ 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 ಅಂತ ಭಯ ಅಂತ ಆದಾಗ ಏನಾಗುತ್ತೆ ಅಂದರೆ ಸೋಲಾರ್ ಪ್ಲೆಕ್ಸಸ್ ಚಕ್ರ ಬ್ಲಾಕ್ ಆಗಿರುತ್ತೆ. ಮತ್ತು ಆಜ್ಞಾ ಚಕ್ರಕ್ಕೆ ನಾವು ಎನರ್ಜಿಯನ್ನು ಕೊಡೋದ್ರಿಂದ ಆ ಆಜ್ಞಾ ಚಕ್ರ ನಾನು ಏನಕ್ಕೆ ಆ ಥರ ಮಾಡಿದ್ರು, ಯಾಕೆ ಆ ಥರ ಮಾಡಿದ್ರು, ಅವಾಗಿನ ಪರಿಸ್ಥಿತಿ ಏನಿತ್ತು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ ಭರಣಿ ರಾಜು ಅವರು. ಬನ್ನಿ ಅವ್ರನ್ನ welcome ಮಾಡೋಣ. Madam, welcome to the show.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ಡಾಕ್ಟರ್ ಭರಣಿ ರಾಜು ಅವರು ಹೊಸಕೋಟೆಯಲ್ಲಿ ಕಳೆದ ಹದಿನಾರು ವರ್ಷಗಳಿಂದ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ವಿ. ಇದಕ್ಕಿಂತ ಮುಂಚೆ ಕೂಡ ಒಂದು ವಿಡಿಯೋ ಮಾಡಿದ್ವಿ, ಅದನ್ನು ನೋಡದೇ ಇರೋ ದಯವಿಟ್ಟು ನೋಡಿ. ಅದರ ಲಿಂಕನ್ನು ನಾವು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಇವತ್ತು ನಾನು ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ಅದೇನೆಂದರೆ, ಬಾಲ್ಯದಲ್ಲಿ ನಾವು ಅನುಭವಿಸುವ ಟ್ರಾಮಾಗಳಿರ್ತಾವಲ್ಲ, ಅದು ನಮ್ಮ ವಯಸ್ಸಾದ ಮೇಲೆ ಕೂಡ ಅದು ಯಾವುದೋ ಒಂದು ರೀತಿಯಿಂದ ನಮ್ಮ ಮೇಲೆ ಎಫೆಕ್ಟ್ ಮಾಡ್ತಾ ಇರುತ್ತೆ ಅನ್ನೋದು ಎಲ್ಲ ವೈದ್ಯರು ಅದನ್ನು ಒಪ್ತಾರೆ, ನಂಬ್ತಾರೆ. ವಿಶೇಷವಾಗಿ ಸೈಕಿಯಾಟ್ರಿಸ್ಟ್ಗಳು ಅದ್ರ ಬಗ್ಗೆ ಹೇಳ್ತಾರೆ. ಇಲ್ಲಿ ಆ ಥರದೊಂದು ಘಟನೆ ಆಗಿದೆ. ಆ ಘಟನೆ ಏನಂದರೆ, ಅವನೊಬ್ಬ ಚಿಕ್ಕ ಹುಡುಗ, ಚಿಕ್ಕವನಿದ್ದಾಗ ಅವನಿಗೆ ಬಲವಂತವಾಗಿ ಅವನಿಗೆ ಯಾವುದೊಂದು ಔಷಧ ಕುಡಿಸ್ಬೇಕಂತ ಅಂದ್ಕೊಂಡು ಹೋದರೆ ಅವನು ಕುಡಿಯಲ್ಲ. ಅವನು ಬಲವಂತವಾಗಿ ಕೈ ಕಾಲು ಕಟ್ಟಿ ಹಾಕಿ ಮೂಗನ್ನು ಹಿಡಿದು ಔಷಧ ಕುಡಿಸ್ತಾರೆ. ಅದು ಅವನ ದೊಡ್ಡವನಾದ್ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಪ್ರಶ್ನೆ. ನಾನು ನನ್ನ ಲೈಫಲ್ಲೇ ನೋಡಿದ್ದೀನಿ. ನಮ್ಮ ಒಬ್ಬ ರಿಲೇಟಿವ್ ಚಿಕ್ಕ ಹುಡುಗಿ, ಅವಳಿಗೆ ಸ್ವ ಅವಳಿಗೆ ಸ್ವಲ್ಪ ಹುಷಾರಿರ್ತಾರಲ್ಲ, ಇಂಜೆಕ್ಷನ್ ಕೊಡೋಕೆ ಬಂದಿದ್ದಾರೆ ಅಂತ ಗೊತ್ತಾದರೆ ಅವಳು ಜ್ವರ ಜಾಸ್ತಿ ಆಗ್ಬಿಡೋದು. ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಅಂದ್ರೆ ಅಷ್ಟು ಭಯ. ಇಂಜೆಕ್ಷನ್ ಅಷ್ಟೊಂದು ಜ್ವರ ಇರ್ತಿರಲಿಲ್ಲ, ಬಟ್ ಇಂಜೆಕ್ಷನ್ ಕೊಡ್ತಾರೆ ಅಂತಲೇ ಜ್ವರ ಜಾಸ್ತಿ ಆಗೋದು, ಭಯ.
ಭಯ ಜಾಸ್ತಿ ಆಗ್ತಾಯಿತ್ತು.
ಸೊ ಹಾಗೆ ಇಲ್ಲಿ ಆ ಹುಡುಗನಿಗೆ ಔಷಧ ಇಷ್ಟೇ ಇಲ್ಲದೆ ಇಷ್ಟ ಇಲ್ಲದೆ ಇದ್ದಾಗ ಸುಮಾರು ಜನ, ಒಂದು ನಾಲ್ಕೈದು ಜನ ಸೇರಿಕೊಂಡು ಕಟ್ಟಿ ಹಾಕಿ ಅದೊಂದು ಔಷಧ ಕುಡಿಸುವಂಥದ್ದು ಇದೆಯಲ್ಲ, ಅದು ಸರ್ಟನ್ಲಿ ಆ ಟೈಮಲ್ಲಿ ಏನೋ ಔಷಧ ಕುಡಿಬೋದು, ಬಟ್ ಮನಸ್ಸಿನ ಮೇಲೆ ಯಾವುದೋ ಒಂದು ರೀತಿಯಿಂದ ಪರಿಣಾಮ ಬೀರುತ್ತದು. ಮತ್ತು ಆ ಪರಿಣಾಮ ಆತನಿಗೂ ಮರ್ತು ಹೋಗಿರುತ್ತೆ ಬಹುಶಃ ಕಾನ್ಷಿಯಸ್ ಮೈಂಡಿಗೆ, ಬಟ್ ಸಬ್ ಕಾನ್ಷಿಯಸ್ ಮೈಂಡ್ ನೆನ್ಪಿಟ್ಕೊಂಡಿರುತ್ತೆ.
ಖಂಡಿತ ಸರ್, ಅದನ್ನು ಖಂಡಿತ ಅದು ಅಬ್ಸರ್ವ್ ಮಾಡ್ಕೊಂಡು ರೀಕಾಲ್ ಮಾಡ್ಕೊಳ್ತಾ ಇರುತ್ತೆ
ಎಸ್, ಸೊ ಅದು ಏನು ಆ ಥರದ ಘಟನೆ ಒಂದು ತಾವು ಹೇಳ್ತಾ ಇದ್ರಿ, ಏನಾಗಿದೆ ಮತ್ತು ಹೇಗೆ ಅದಕ್ಕೆ ಪರಿಹಾರ ಸಿಗ್ತದೆ?
ಸರ್. ಈಗ ಹುಡುಗನಿಗೆ ಏಜ್ ಬಂದು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಏಜ್ ಆಗಿದೆ.
ಓಕೆ ಹ್ಞೂ
ಈಗ ಆ ಹುಡುಗನಿಗೆ ಚಿಕ್ಕ ವಯಸ್ಸಿಂದ ಬರ್ತಾ ಬರ್ತಾ ಏನಾಗಿದೆ ಅಂತಂದರೆ, ನನಗೆ ಯಾರೋ ಗಂಟ್ಲು ಇಸ್ತಾ ಇದ್ದಾರೆ, ನನ್ನ ಮೂಗು ಉಸಿರಾಡೋಕ್ಕಾಗ್ತಾಯಿಲ್ಲ, ಮೂಗನ ಯಾರೋ ಹಿಡ್ಕೊಂಡಿದ್ದಾರೆ, ಮತ್ತು ಕೈಕಾಲು ಯಾರೋ ನನ್ನ ಕಟ್ಟಾಕ್ತಾಯಿದ್ದಾರೆ ಅಂತ ಕಿರ್ಚೋದು.
ಹ್ಞೂ ಹ್ಞೂ
ಏನಾದರೂ ಒಬ್ಬರೇ ರೂಮಲ್ಲಿ ಕೂತ್ಕೊಂಡು ಓದ್ಕೊಳ್ಳೋಕ್ಕಾಗಲಿ ಅಥವಾ ಒಬ್ಬರನ್ನೇ ಏನಾದರೂ ಬಿಟ್ಟಿದ ತಕ್ಷಣ ಜೋರಾಗಿ ಕಿವಿಯೆಲ್ಲ ಹಿಂಗೆ ಮುಚ್ಕೊಂಡು ಕಿರ್ಚ್ತಾ ಇರ್ತಾನೆ. ಹೋಗಿ ಯಾರಾದರೂ ಕೇಳಿದ್ರೆ ನನ್ನನ್ನು ಯಾರೋ ಹಿಡ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಕೈಕಾಲು ಬಿಡ್ಸೋಕ್ಕೆ ಹೇಳಿ, ಮತ್ತು ನನ್ನ ಕೈಗಳನ್ನೆಲ್ಲ ಹಿಂದಕ್ಕೆ ಕಟ್ಟಾಕ, ಕೈ ಕೈಗಳೆಲ್ಲ ಹಿಂಗೆ ಹಿಂದಕ್ಕೆ ಇಟ್ಕೊಳ್ಳೋದು, ಅವನಷ್ಟಕ್ಕವನೇ ಕೈಯೆಲ್ಲ ಹಿಂಗೆ ಹಿಂದಕ್ಕೆ ತೊಗೊಂಡ್ಬಿಡ್ತಾನೆ, ಹಿಂದಕ್ಕೆ ಹಿಂದಕ್ಕೆ ತಗೊಳ್ಳೋದು, ಮತ್ತು ಕಾಲೆಲ್ಲ ಅವನಷ್ಟೇ, ಅಂದರೆ ಯಾರೋ ಒಬ್ರು ಕಟ್ಟಿರೋ ಥರ ಹೆಂಗಿರುತ್ತೆ ಅದೇ ಥರ ಅವನು ಇರ್ತಾನೆ ಆ ಪೊಸಿಷನಲ್ಲಿ.
ಎಕ್ಸಾಕ್ಟ್.
ಆ ಥರ ಇಟ್ಕೊಂಡು ನಾನು ಹಿಂದ್ಗಡೆ ಕೈ ಕೈಗಳ ಬಿಚ್ಚಿ ಅನ್ನೋದು, ಮತ್ತು ಅಪ್ಪ ಹೇಳು ನನಗೆ ನನಗೆ ಬಲವಂತವಾಗೇನೋ ಮೂಗೆಲ್ಲ ಇಸ್ಗಿದು ಉಸಿರಾಡೋ ಥರ ಮ ಇದು ಮಾಡ್ತಾಯಿದ್ದಾರೆ, ಕುತ್ತಿಗೆ ಇಸ್ತಾಯಿದ್ದಾರೆ ಅನ್ನೋದು. ಈ ಒಂದು ಪ್ರಾಬ್ಲಮಿಂದ ಏನಾಯಿತು ಅಂದರೆ ಅವರು ಟ್ಯಾಬ್ಲೆಟ್ ತೊಗೊಳಕ್ಕೆ ಶುರು ಮಾಡ್ತಾರೆ. ಈ ಸೈಕಿಯಾಟ್ರಿಸ್ಟ್ ಟ್ಯಾಬ್ಲೆಟ್ ತೊಗೊಂಡು ಏನಾಗಿದೆ ಅಂದರೆ ಹುಡುಗ ತುಂಬ ದಪ್ಪಾಗೋಗಿದ್ದಾನೆ.
ಓಹೋ, ಹೌದಾ?
ಬರೀ ನಿದ್ದೆ ಮಾಡೋದು, ಆ ಎಚ್ಚರ ಇದ್ದಾಗ ಹಿಂಗೆ ಕಿರ್ಚೋದು, ನಿದ್ದೆ ಮಾಡೋದು, ಏನಾದರೂ ಎದ್ರೆ ಈ ಥರ ಕಿರ್ಚೋದು.
ಹ್ಞೂ
ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಎಜುಕೇಷನ್ ಕಂಪ್ಲೀಟ್ ಮಾಡಿಲ್ಲ, ಬರೀ ಆ ಹುಡುಗ ಏಯ್ತೋ ಏನೋ ಅಷ್ಟೇ ಓದಿರೋದು, ಸ್ಕೂಲ್ಗೆ ಹೋಗೋಕ್ಕಾಗಿಲ್ಲ. ಇದಕ್ಕೆಲ್ಲ ಇಷ್ಟು ದೊಡ್ಡ ಸಮಸ್ಯೆ ಅವ್ರಿಗೆ ಐಡಿಯಾನೇ ಇಲ್ಲ, ಏನಕ್ಕೆ ಹಿಂಗೆ ಆಗ್ತಾಯಿದೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ ದೊಡ್ಡವ್ರಿಗೆ.
ಹ್ಞೂ ಈಗ ಆಲ್ರೆಡಿ ಅವನಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಹುಡುಗನಿಗೆ ಏನಕ್ಕೆ ಈ ಥರ ಆಗ್ತಾಯಿದೆ ಅಂತ ಅಲ್ಲಿ ಹಳ್ಳಿ ಸೈಡಲ್ಲಿ ಪ್ರೇತಾತ್ಮ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಹೇಳ್ಬಿಟ್ಟು ಬೇಕಾದಷ್ಟು ರೀತಿಯಲ್ಲಿ ಅವನಿಗೆ ಟ್ರೀಟ್ಮೆಂಟನ್ನು ಕೊಡಿಸ್ತಾರೆ.
ಹ್ಞೂ
ಇದೆಲ್ಲ ಆಗಿಲ್ಲ ಅಂದಾಗ ಸೈಕಿಯಾಟ್ರಿಸ್ಟ್ ಅವ್ರ ಹತ್ರ ಹೋಗಿ ಅಲ್ಲಿ ಸುಮಾರು ಐದು ವರ್ಷ ಟ್ರೀಟ್ಮೆಂಟನ್ನು ಕೊಡಿಸ್ತಾರೆ. ತಗೊಂಡಷ್ಟು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಆ ಹುಡುಗಂಗೆ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಿರಲಿಲ್ಲ. ಆಮೇಲೆ ನಮ್ಮ ಸೆಂಟರ್ಗೆ ಅವರು ಬಂದಾಗ, ಯಾಕೆಂದರೆ ಹುಡುಗ ಬಂದಿಲ್ಲ, ಹುಡುಗ ಬರೋ ಸ್ಟೇಜಲ್ಲೇ ಇರಲಿಲ್ಲ ಇಲ್ಲಿಗೆ, ಹುಡುಗ ಬರೋ ಸ್ಟೇಜಲ್ಲೇ ಇಲ್ಲ. ಆಮೇಲೆ ಫಸ್ಟ್ ಅವರು ಬಂದು ಮಾತಾಡಿದ್ವಿ. ಮಾತಾಡಾದಮೇಲೆ ನಾವು ಹೇಳಿದ್ವಿಲ್ಲ, ನೀವು ನೀವು ಅಂದರೆ ಈಗ ಪ್ರೇತಾತ್ಮನ ಇನ್ನೊಂದು ಮತ್ತು hypnotism ಏನೋ ಮಾಡ್ಬೋದು, ಇದು ಬೇರೆ ಥರ ಅನ್ನಿಸ್ತದೆ, ನಮ್ಗೆ ಆ ಹುಡುಗ ಬೇಕೇ ಬೇಕು ಅಂತ ಇದು ಮಾಡಿದ್ವಿ. ಕೊನೆಗೆ ಒಂದಿನ ಹುಡುಗನ ಈ ನೆಕ್ಸ್ಟು ಸಿಟ್ಟಿಂಗಿಗೆ ಹುಡುಗನ ಕರ್ಕೊಂಬಂದರು.
ಹ್ಞೂ
ಕರ್ಕೊಂಡು ಬಂದಾಗ ಆ ಹುಡುಗ ಏನು ಮಾಡ್ತಾಯಿದ್ದಾನೆ, ನಾ ನಾವು ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದೀನಿ ನಾನು, ಹಾಲಲ್ಲಿ ಕೂತಿದ್ದಾನೆ, ಅವನಷ್ಟು ಹಿಂಗೆ ಅನ್ಕೊಳ್ಳೋದು, ಅವನಷ್ಟು ಹಿಂಗೆ ಅನ್ಕೊಳ್ಳೋದು, ಅದೇ ಕೈಗಳಿಂದ ಕಟ್ಟು ಎಳೆಯೋ ಥರ ಹಿಂಗೆ ಮಾಡ್ಕೊತಿರೋದು, ಈ ಥರ ಎಲ್ಲ ಅವನಷ್ಟು ಅವನೇ ಮಾಡ್ತಾಯಿದ್ದ. ಆಮೇಲೆ ಸರಿ ಅಂತ ಅವ್ರನ್ನ ಕರ್ಕೊಂಡೋಗಿ ನಾನು ಹಿಪ್ನೋಟೈಸನ್ನು ಮಾಡೋಕ್ಕೆ ಶುರು ಮಾಡಿದೆ. ಅದೇ ಈ ಹಿಪ್ನೋಟೈಸ್ ಮಾಡೋದು ಅಷ್ಟು ಸುಲಭ ಅಲ್ಲ. ಆರೋಗ್ಯವಾಗಿರೋರು ಏನು ಮಾಡ್ತಾರೆ, ಮಲ್ಕೊತಾರೆ, ಅವರೊಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗ್ತಾರೆ, ಅಲ್ಲಿ ಏನು ನಡೀತದೆ, ಪೂರ್ವ ಜನ್ಮನ ಇಲ್ಲ ನೆಗೆಟಿವ್ ಎನರ್ಜಿನ ಇಲ್ಲ ಇನ್ನೇನಾದರೂ ಅದು ನೋಡ್ಕೊಳ್ತಾರೆ. ಬಟ್ ಈ ಹುಡುಗನ ಮೈಂಡ್ ಆ ಥರ ಇಲ್ಲ. ಸರಿ, ನಾನು ತುಂಬ ಕನ್ವಿನ್ಸ್ ಮಾಡಿಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಸುಮಾರು ಒಂದು ಅರ್ಧ ಅವರು ನಿಧಾನವಾಗಿ ಅವನ್ನ ನಿಧಾನವಾಗಿ ನಿಧಾನವಾಗಿ ಕರ್ಕೊಂಡು ಹೋದಾಗ ಕೇಳಿದೆ, ಈ ಥರ ಯಾಕಪ್ಪ ನಿಂಗೆ ಈ ಥರ ಆಗೋದು, ನಿನ್ಗೆ ಯಾರಾದರೂ ಆ ಥರ ರಿಯಲ್ ಆಗಿ ಇಟ್ಕೊಂಡು ಹೇಳ್ದಂಗೆ ಏನಾದರೂ ಫೀಲ್ ಆಗುತ್ತಾ, ಇಲ್ಲ ಇದು ನಿನ್ನ ಭ್ರಮೆನಾ ಏನು ಅಂತ ಕೇಳಿದಾಗ ಆಗ ಬಾಯ್ಬಿಟ್ಟ. ಯಾರಿಗೂ ಅವನ ವಿಷಯ ಹೇಳಿಲ್ಲ. ಯಾಕೆ ಅಂದಾಗ, ನನಗೆ ಮೇಡಮ್ ಚಿಕ್ಕ ವಯಸ್ಸಿನಲ್ಲಿ ನನಗೊಂದು ಏಳೆಂಟು ವರ್ಷ ಇದ್ದಾಗ ನನಗೆ ಹುಷಾರಿರಲಿಲ್ಲ, ಆಗ ಏನು ಮಾಡಿದ್ರು, ಒಂದು ಆಯುರ್ವೇದಕ್ಕಲ್ಲಿ ಒಂದು ಇದನ್ನು ತೊಗೊಂಬಂದರು, ಒಂದು ಶಿರಪ್ಪನ್ನು ತೊಗೊಂಬಂದರು. ಫಸ್ಟ್ ದಿನ ನಾನು ನಾರ್ಮಲಾಗಿ ಕುಡಿದೆ, ಕುಡಿದ ತಕ್ಷಣ ಅದು ನಂಗೆ ಸೆಟ್ ಆಗಲಿಲ್ಲ. ಅದು ನನಗೆ ವಾಮಿಟ್ ಆಗೋಯ್ತು, ಮತ್ತು ಕುಡಿಯೋಕೆ ಅದು ತುಂಬ ಭಯಂಕರವಾಗಿ ಅಂತ ಟೇಸ್ಟ್ ಇತ್ತು, ನನಗೆ ಕುಡಿಯೋಕ್ಕಾಗಿಲ್ಲ. ನಾನು ಕುಡಿಯಲ್ಲ ಅಂತ ಹೇಳಿದೆ. ನನಗೆ ತುಂಬ ಬಲವಂತವಾಗಿ ಹಿಂಸೆಯಾಗಿ ಎರಡು ಕಾಲು ಎರಡು ಕೈಯನ್ನು ಕಟ್ಟಿ ನನ್ನ ಗಟ್ಟಿಯಾಗಿ ಮೂರ್ನಾಲ್ಕು ಜನ ನನ್ನ ಪ್ರೆಸ್ ಮಾಡ್ಕೊಂಡು ಹಿಡ್ಕೊಂಡು ತಲೆ ಹಿಡ್ಕೊಂಡು ಮೂಗನ್ನು ಮುಚ್ಚಿಟ್ಕೊಂಡು ನನಗೆ ಆ ಮೆಡಿಸಿನನ್ನು ನನ್ನ ಬಾಯಿಗೆ ಹಾಕಿದ್ರು. ನನಗೆ ಆವಾಗಿಂದ ನನಗೆ ಈ ಥರ ಒಂದು ಹತ್ತು ನಿಮಿಷಕ್ಕೊಂದ್ಸತಿ ನನಗೆ ಈ ಥರ ನನಗೆ ಪ್ರಾಬ್ಲಮ್ ಆಗ್ತಾಯಿದೆ. ನಾನು ಎಷ್ಟು ಮರಿಬೇಕು ಅಂದ್ಕೊಂಡ್ರು, ನಾನು ಏನು ಮಾಡ್ಬೇಕು ಅಂದ್ಕೊಂಡ್ರು ನಂಗೆ ಅದು ಆಗ್ತಾಯಿಲ್ಲ. ಸರಿ, ಅದರಿಂದ ಅವ್ನು ಹೊರಗಡೆ ಬಂದ. ಹೊರಗಡೆ ಬಂದಮೇಲೆ ಮತ್ತೆ ಅವ್ರ ತಂದೆ ತಾಯಿನ ಕರೆಸಿದ್ವಿ, ಕೇಳಿದ್ವಿ, ಈ ಥರ ಘಟನೆ ನಿಮ್ಮ ಹುಡುಗಗೆ ಹಿಪ್ನೋಟೈಸಲ್ಲಿ ಹೇಳ್ತಾ ಇದ್ದಾರೆ, ಇದು ನಿಜನಾ, ನೀವು ಆ ಥರ ಮಾಡಿದ್ರಾ? ಅವರು ಹಳ್ಳಿ ಸೈಡು, ಉತ್ತರ ಕರ್ನಾಟಕ ಕಡೆಯವರು. ಅವರು ಹೌದ್ರಿ ಮೇಡಮ್ಮ, ಹಿಂಗೆಲ್ಲ ಮಾ ಆಗಿತ್ತು, ಆವಾಗ ತುಂಬ ಹುಷಾರಿಲ್ದಂಗೆ ಆಗಿತ್ತು, ತುಂಬ ಕೆಮ್ಮು, ಅದೇನೋ ಕೆಮ್ಮಂತೆ, ಅದೇನೋ ನಮ್ಮೂರ ಕಡೆ ಆ ಕೆಮ್ಮು, ಆ ಕೆಮ್ಮಿಗೆ ಕೆಲವು ಔಷಧಿ ಕೊಡ್ತಾರೆ, ಅದನ್ನು ತೊಗೊಂಬಂದು ನಾವು ಬೇರೆ ಇನ್ನೇನೂ ಮಾಡಿಲ್ಲ, ನಾವು ಕುಡ್ಸೋಕೆ ಹೋದ್ವಿ, ಫಸ್ಟ್ ದಿನ ಕುಡ್ದ, ಮಾರನೇ ದಿನ ಬೇಡ ಅಂದ. ಅದು ಕುಡ್ದಿಲ್ಲ ಅಂದರೆ ಬಟ್ ಇನ್ನೇನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಂಡು ನಾವು ಬಲವಂತ ಮಾಡಿ ಕುಡಿಸಿದ್ದು ಮಾತು ನಿಜ ಅಂತ ಹೇಳಿದ್ರು. ಈಗ ಈ ಹುಡುಗನಿಗೆ ನಾವು ಬೇರೆ ಯಾವ ಹಿಪ್ನೋಟೈಸ್ ಮಾಡೋಕ್ಕೂ ಆಗಲ್ಲ, ಅದು ರಿಸೀವ್ ಮಾಡ್ಕೊಳ್ಳೋ ಶಕ್ತಿ ಆ ಮೈಂಡ್ ಆಲ್ರೆಡಿ ಕಳ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಹಿಪ್ನೋಟೈಸ್ ಮಾಡಿದಾಗ ಅದನ್ನು ರಿಸ್ಯೂಮ್ ರಿಸೀವ್ ಮಾಡ್ಕೋಬೇಕಂದ್ರೆ ಒಂದು ಮನುಷ್ಯನ ಆತ್ಮಶಕ್ತಿ ಅಂದರೆ ಅವ್ರ subconscious mind at least twenty percent ಆದರೂ ವರ್ಕ್ ಮಾಡ್ತಾ ಇರಬೇಕು.
ಎಕ್ಸಾಕ್ಟ್ಲಿ.
ಅಂದರೆ ಈ ದೇಹ ನಂದು, ಇದು ನಾನು, ಇದರಿಂದ ನಾನು ಹೊರಗಡೆ ಬರಬೇಕು ಅನ್ನೋ ಫೀಲಿಂಗು ಟ್ವೆಂಟಿ ಪರ್ಸೆಂಟನ್ನು ಇದ್ದರೆ ಮಾತ್ರ ಅದು ಸೆಕೆಂಡ್ ಸ್ಟೇಜ್ hypnotism ಸಕ್ಸಸ್ ಆಗುತ್ತೆ, ಇಲ್ಲಾಂದರೆ ಸಕ್ಸಸ್ ಆಗೋದಿಲ್ಲ. ಆಗ ನಾವು ಅವ್ರ ತಂದೆ ತಾಯಿಗೆ ರೇಖಿಯನ್ನು ಹೇಳ್ಕೊಟ್ವಿ, ಯಾವ ರೀತಿ ಅವನ ಸೋಲಾರ್ ಪ್ಲೆಕ್ಸಸ್ ಚಕ್ರವನ್ನು ಆ್ಯಕ್ಟಿವ್ ಮಾಡಬೇಕು. ಯಾಕೆಂದರೆ ತುಂಬ ಭಯ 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 ಅಂತ ಭಯ ಅಂತ ಆದಾಗ ಏನಾಗುತ್ತೆ ಅಂದರೆ ಸೋಲಾರ್ ಪ್ಲೆಕ್ಸಸ್ ಚಕ್ರ ಬ್ಲಾಕ್ ಆಗಿರುತ್ತೆ. ಮತ್ತು ಆಜ್ಞಾ ಚಕ್ರಕ್ಕೆ ನಾವು ಎನರ್ಜಿಯನ್ನು ಕೊಡೋದ್ರಿಂದ ಆ ಆಜ್ಞಾ ಚಕ್ರ ನಾನು ಏನಕ್ಕೆ ಆ ಥರ ಮಾಡಿದ್ರು, ಯಾಕೆ ಆ ಥರ ಮಾಡಿದ್ರು, ಅವಾಗಿನ ಪರಿಸ್ಥಿತಿ ಏನಿತ್ತು ಅಥವಾ ಇವಾಗಿನ ಪರಿಸ್ಥಿತಿ ಏನಿದೆ, ಆವಾಗೆ ಆಗಿರೋ ಥರ ಈಗಲೂ ಹಂಗಾಗುತ್ತಾ, ಅದೆಲ್ಲ ಅಂದರೆ ನಮ್ಮ ಪ್ರೆಸೆಂಟ್ ಏನಿದೆ, ನಮ್ಮ ಸುತ್ತಮುತ್ತ ವಾತಾವರಣ ಏನಿದೆ, ಆ ರಿಯಾಲಿಟಿ ಅರ್ಥ ಆಗಬೇಕಂದ್ರೆ ಆಜ್ಞಾ ಚಕ್ರ ಕಂಪಲ್ಸರಿ ಓಪನ್ ಆಗಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ನಾವು ಕೆಲವು ರೇಖೆಯನ್ನು ಹೇಳ್ಕೊಟ್ಟು ಕೆಲವು ಟೆಕ್ನಿಕ್ಸನ್ನು ಹೇಳ್ಕೊಟ್ವಿ. ಮತ್ತು ಹಿಪ್ನೋಟೈಸಲ್ಲಿ ತಂದೆ ಹಿಪ್ನೋಟೈಸ್ ಅವರಷ್ಟು ಸೆಲ್ಫ್ ಹಿಪ್ನೋಟೈಸಲ್ಲಿ ಮಗನ ಬ್ರೈನನ್ನು ಯಾವ ರೀತಿ ವಾಶ್ ಮಾಡಬೇಕು, ಆ ಬ್ರೈನಲ್ಲಿ ಕೂತಿರುವಂತಹ ಈ ಒಂದು ಘಟನೆಯ ನೆನಪುಗಳು ಅವನ ಮೈಂಡಿಂದ ಆಚೆ ಹೋಗೋ ಥರ ಯಾವ ರೀತಿ ಮಾಡಬೇಕು, ಮತ್ತು ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನಲ್ಲಿ ಅವನು ಆಲ್ಫಾ ಸ್ಟೇಜಲ್ಲಿದ್ದಾಗ ಅವರ ಮೈಂಡನ್ನು ಇವು ಈ ತಂದೆ ಕನೆಕ್ಟ್ ಮಾಡಿಕೊಂಡು ಯಾವ ರೀತಿ ಅವ್ರ ಮೈಂಡ್ಗೆ ಧೈರ್ಯವನ್ನು ತುಂಬುವಂತಹ ಮೆಸೇಜನ್ನು ಟ್ವೆಂಟಿ ಒನ್ ಡೇಸ್ ಕೊಡಬೇಕು. ಇವೆಲ್ಲ ನಾವು ಹೇಳ್ಕೊಟ್ಟ ನಂತರ ಮತ್ತು ನಾವು ತ್ರೀ ಮಂತ್ಸ್ ಹೀಲಿಂಗನ್ನು ನಾವು ಮಾಡ್ತಾಯಿರ್ತೀವಿ. ಆ ಥರ ಎಲ್ಲ ಮಾಡಿದ್ಮೇಲೆ ಈಗ ಅವ್ರು ಮಾಡ್ಕೊಂಡೋಗಿ ಒನ್ ಇಯರ್ ಆಗೋಗಿದೆ, ಒನ್ ಇಯರ್ ಮೇಲಾಯಿತು ಈ ಒಂದು ಈ ಕೇಸ್ ಇದಾಗಿ ಒನ್ ಇಯರ್ ಆಗಿದೆ.
ಹ್ಞೂ
ಬಟ್ ನಾನು ಲಾಸ್ಟ್ ಟೈಮ್ ಇದು ರಿಸಲ್ಟ್ ನೋಡ್ಕೊಂಡು ಮಾತಾಡೋಣ ಅಂತ, ನಾನು ರಿಸಲ್ಟ್ ನೋಡ್ಕೊಂಡ್ರು ನಾನು ಮಾತಾಡಲ್ಲ ಚಾನಲಲ್ಲಿ.
ಈಗ ಆಲ್ಮೋಸ್ಟ್ ಅವ್ರಿಗೆ ಕ್ಲಿಯರ್ ಆಗಿದೆ, ಆಲ್ಮೋಸ್ಟ್ ಆಗಿದೆ. ಮತ್ತು ಹುಡುಗನೂ ಸಣ್ಣ ಆಗಿದ್ದಾನೆ. ಏನಕ್ಕೆ ಸಣ್ಣ ಆಗಿದ್ದಾನೆ ಅಂದರೆ ಯಾವಾಗ ಆ ಭಯ, ಆ ಸ್ಟ್ರೆಸ್ಸು ಆಚೆ ಹೋಯ್ತೋ, ಮತ್ತು ಯಾವಾಗ ಟ್ಯಾಬ್ಲೆಟನ್ನು ತಿನ್ನೋದು ಸ್ಟಾಪ್ ಮಾಡಿದ್ನೋ, ಅವನ ಮೈಂಡ್ ಯಾವಾಗ ವರ್ಕ್ ಆಗೋಕ್ಕೆ ಶುರುವಾಯಿತೋ, ತನ್ನದೇ ಆದ ಒಂದು ಜೀವನ ಶೈಲಿ ಏನು ಅಂತ ಮೈಂಡ್ಗೆ ಗೊತ್ತಾಯಿತು.
ಹ್ಞೂ
ಆಗ ಯಾವ ರೀತಿ ತಿನ್ನಬೇಕು, ಯಾವ ರೀತಿ ಇರಬೇಕು, ಎದ್ದು ಯಾವ ರೀತಿ ಓಡಾಡಬೇಕು, ಇವೆಲ್ಲ ಹುಡುಗನಿಗೆ ಗೊತ್ತಾಗಿದೆ. ಈಗ ವೆಯ್ಟು ಸ್ವಲ್ಪ ಕಮ್ಮಿ ಆಗಿದ್ದಾನೆ. ಬೇರೆದ ಕಡೆ ಗಮನವನ್ನು ಸಹ ಕೊಡ್ತಾ ಇದ್ದಾನೆ. ಯಾಕೆಂದರೆ ಅವ್ರದ್ದು ಸ್ವಲ್ಪ ಬಿಸ್ನೆಸ್ ಇದೆ, ಅವ್ರ ತಂದೆಯವ್ರದ್ದು ಅಂಗಡಿಗಳೆಲ್ಲ ಇದೆ. ಜಸ್ಟ್ ಜೊತೇಲಿ ಹೋಗೋದು, ಸ್ವಲ್ಪ ನೋಡ್ಕೊಳ್ಳೋದು, ಅದನ್ನು ಈಗ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ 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 ಸೊ ಹಾಗೆ ಇದಕ್ಕೆ ನೀವು ರೇಖೆ ಮೂಲಕ ಮತ್ತು hypnotism ಮೂಲಕ ಎರಡರ
ಎರಡೂ ಬೇಕು ಸರ್, ಯಾವತ್ತೇ ಆಗಲಿ ರೇಖಿ ಹಿಪ್ನೋಟೈಸ್ ಎರಡೂ ಬೇಕು. ಒಂದನ್ನು ಯೂಸ್ ಮಾಡಿದ್ರೆ ರಿಸಲ್ಟ್ ಬರೋದಿಲ್ಲ, ಎರಡನ್ನ ಸೇರಿ ಇನ್ಕ್ಲೂಡ್ ಮಾಡ್ಕೊಂಡು ಮಾಡಿದಾಗ ಮಾತ್ರ ರಿಸಲ್ಟ್ ಬರುತ್ತೆ.
ಹ್ಞೂ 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 ಸೊ ಈಗ ತಂದೆ ತಾಯಿಗಳು ಏನು ಹೇಳ್ತಾರೆ ಅವ್ರ ತಂದೆ ತಾಯಿಗಳು?
ತುಂಬ ಖುಷಿ ಪಡ್ತಾರೆ ಸರ್, ಪರವಾಗಿಲ್ಲ. ಒಂದು ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಆಗಿದೆ. ಈಗ ನೆಕ್ಸ್ಟ್ ನಾವು ಇನ್ನೂ ಇನ್ನೂ ಮಾಡ್ತೀವಿ ನಾವು. ಈಗ ಒನ್ ಇಯರ್ ಆಗಿದೆ ಆಲ್ರೆಡಿ. ಕೆಲವಕ್ಕೆ ಯಾಕೆ ಲಾಂಗ್ ಟೈಮ್ ತೊಗೊಳುತ್ತೆ ಅಂದರೆ ಕಾಯಿಲೆ ಬೇರೆ, ಮಾನಸಿಕ ಕಾಯಿಲೆ ಬೇರೆ.
ಹ್ಞೂ ಹ್ಞೂ
ಕಾಯಿಲೆ ಏನಾಗುತ್ತೆ ಅಂದರೆ ಹದಿನೈದು ದಿನದಲ್ಲಿ ನಾವು ರಿಸಲ್ಟನ್ನು ನೋಡ್ಬೋದು. ಈಗ ನೋಡಿ, cancer, kidney problem, liver problem ಇಂಥವೆಲ್ಲ ಆದರೆ ಮೂರು ತಿಂಗಳ ರಿಪೋರ್ಟಲ್ಲೇ ಆಲ್ಮೋಸ್ಟು ಅದು ಇದು ಸ್ವಲ್ಪ ಕ್ಲಿಯರ್ ಆಗಿರೋ ಥರ, ಕಮ್ಮಿ ಆಗಿರೋ ಥರ ನಾವು ರಿಪೋರ್ಟಲ್ಲೇ ನೋಡ್ಬೋದು. ಬಟ್ ಮಾನಸಿಕ ಸಮಸ್ಯೆ ಹಾಗಲ್ಲ. ಅಂದರೆ ಈ ಲವ್ವು, ಈ ಅಫೇರು, ಈ ಡ್ರಿಂಕ್ಸ್ ಮಾಡೋದು, ಈ ಥರ ಮಾನಸಿಕವಾಗಿ ಮೈಂಡ್ ಅದನ್ನು ಪಕ್ಕಾ ಒಂದು ರೆಕಾರ್ಡ್ ಮಾಡ್ಕೊಂಡಿರೋಂಥದ್ದು, ಇದೆಲ್ಲ ಸ್ವಲ್ಪ ಟೈಮ್ ತೊಗೊಂಡೇ ತಗೊಳುತ್ತೆ.
ಓಕೆ, ಸೊ ಇದು ಒಂದು ಚಿಕ್ಕ ವಯಸ್ಸಲ್ಲಾದಂಥ ಘಟನೆಗೆ ದೊಡ್ಡವರಾದ್ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ಹೀಗಾಗಿ ಮಾರಲ್ ಆಫ್ the story ಏನಂದರೆ, ಇನ್ನೊಂದು ವಿಚಾರ ಇದ್ರಲ್ಲಿ ಹೇಳಬೇಕು ಅಂತಂದರೆ, ಮಕ್ಕಳನ್ನ ನೀವೇನು ನೋಡ್ಕೊಳ್ತಿರಲ್ಲ, ಸೊ ಅವ್ರ ಮಕ್ಕಳ ಮನಸ್ಸು ಹೇಗಿರುತ್ತೆ ಅಂತಂದರೆ ಎಲ್ಲವನ್ನೂ ರಿಸೀವ್ ಮಾಡ್ಕೊಳ್ಳೋಂಥ ಮನಸ್ಸಿರುತ್ತೆ ಅವ್ರಿಗೆ. ಅವ್ರಿಗೆ ಇದು ನಮ್ಮ ಒಳ್ಳೇದಕ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಲ್ಲ. ನೀವು ಯಾವಾಗ ಪ್ರೆಷರ್ ಹಾಕ್ತಿರೋ, ಯಾವಾಗ ಸ್ಟ್ರೆಸ್ ಕೊಡ್ತಿರೋ, ಅದರ ಪ್ರಭಾವ ಅದರ ಮಕ್ಕಳ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರುತ್ತೆ ಮತ್ತು ಅದು ಎಲ್ಲೋ ಒಂದು ಕಡೆ ರಿಫ್ಲೆಕ್ಟ್ ಆಗಿ ಶುರು ಆಗುತ್ತೆ. ಓಕೆ, ಸೊ ಹೀಗಾಗಿ ಮಕ್ಕಳನ್ನ ನೋಡ್ಕೊಳ್ಳುವಾಗ ಮಕ್ಕಳ ಜೊತೆ ನೀವು ಯಾವ ಥರ ಬಿಹೇವ್ ಮಾಡಬೇಕು, ಯಾವ ಥರ ನೀವು ಅವ್ರನ್ನ ಗದರಿಸ್ಬೇಕು, ಗದರಿಸ್ಬಾರ್ದು, ಪ್ರೀತಿಯಿಂದ ಹೇಗೆ ಹೇಳಬೇಕು, ಇದೆಲ್ಲವನ್ನು ಕೂಡ ನೀವು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕು ಅಲ್ವಾ ಮೇಡಮ್?
ಹೌದು ಸರ್, ಖಂಡಿತ.
ಸೊ ಅದು ಹಾಗೆ ಮಾಡಿದಾಗ ಓಕೆ ಮಕ್ಕಳಿಗೆ ಈ ಥರದ ಸಮಸ್ಯೆಗಳು ಉದ್ಭವಗೊಳ್ಳಲ್ಲ. ಭಾಳಷ್ಟು ಸಮಸ್ಯೆಗಳು ನಾನು ಇತ್ತೀಚೆಗೆ ಡಾಕ್ಟರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೂಡ ಭಾಳಷ್ಟು ಸಮಸ್ಯೆಗಳು ಚೈಲ್ಡ್ಹುಡ್ ಟ್ರಾಮಾಗಳಿಂದಲೇ ಬಂದಿರುತ್ತೆ. ಗಂಡ ಹೆಂಡತಿ ಏನೋ ಸಂಬಂಧ ಸಂಬಂಧಗಳಲ್ಲಿ ಏನೋ ಸಮಸ್ಯೆ ಇರುತ್ತೆ, ಹೆಂಡತಿ ಯಾವಾಗಲೂ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರ್ತಾಳೆ, ನೋಡಿದರೆ ಆಕೆಯ ಚೈಲ್ಡ್ಹುಡ್ಡಲ್ಲಿ ಏನೋ ಸಮಸ್ಯೆ ಇರುತ್ತೆ. ಗಂಡ ಏನೋ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರ್ತಾನೆ, ನೋಡಿದರೆ ಆತನ ಚೈಲ್ಡ್ಹುಡ್ಡಲ್ಲಿ ಏನೋ ಸಮಸ್ಯೆ ಆಗಿರುತ್ತೆ, ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ಆ ದೃಷ್ಟಿಯಿಂದ ಈ ಥರ ಸಮಸ್ಯೆ ಇದ್ದರೆ ಡಾಕ್ಟರ್ ಭರಣಿ ಅವ್ರನ್ನ ಸಂಪರ್ಕಿಸಿ. ಅವರ ಫೋನ್ ನಂಬರ್ನ ನಾನು ಸ್ಕ್ರೀನಲ್ಲಿ ಮತ್ತು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮೇಡಮ್, ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you sir.
ಸೊ ಸ್ನೇಹಿತರೆ, ಇದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಭರಣಿ ರಾಜು ಅವರೊಂದಿಗಿನ ಸಂದರ್ಶನ. ಭರಣಿ ರಾಜು ಅವರು ಒಬ್ಬ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್, ಹೊಸಕೋಟೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಆಸಕ್ತರು, ಅವಶ್ಯಕತೆ ಇದ್ದರು ಅವ್ರನ್ನ ಸಂಪರ್ಕಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.